ಇತ್ತ ಬಿಗ್ ಬಾಸ್ನಲ್ಲಿ ತನಿಷಾ ಮತ್ತು ಕಾರ್ತಿಕ್ ನಡುವೆ ದೊಡ್ಡ ಮಟ್ಟಿಗೆ ಈಗ ಮಾರಾಮಾರಿಯಾಗಿದೆ ಅಂತ ಹೇಳ್ಬೋದು. ಹಾಗಾದರೆ ಏನಾಗಿದೆ ಅಂತ ನೋಡ್ಕೊಂಬಂದರೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಡೆ ಬಿಗ್ ಬಾಸ್ನಲ್ಲಿ ಒಂದು ಟಾಸ್ಕನ್ನು ಕೂಡ ಕೊಟ್ಟಿದ್ದಾರೆ. ಈ ಟಾಸ್ಕನ್ನು ಆಡೋಕ್ಕೆ ಯಾರು ಅನರ್ಹರು ಅಂತ ಸೂಚಿಸಬೇಕು. ತಾಳ್ಮೆ ಇಲ್ಲದಿದ್ದವರು ಈ ಟಾಸ್ಕನ್ನು ಆಡಲು ಸಾಧ್ಯವಿಲ್ಲ. ಆ ಕಾರಣಕ್ಕಾಗಿ ಯಾರಿಗೆ ತಾಳ್ಮೆ ಇಲ್ಲ, ಯಾರಿಗೆ ಈ ಟಾಸ್ಕ್ ಆಡಲು ಅನರ್ಹರು ಅಂತ ಸೂಚಿಸಬೇಕು ಅಂತೇಳಿ ಕನ್ಸೆಷನ್ ರೂಮ್ಗೆ ಒಬ್ಬೊಬ್ಬರನ್ನಾಗಿ ಕರೀತಾರೆ. ಆಗ ತನಿಷಾ ಕೊಡುವಂಥ ಹೆಸರು ಕಾರ್ತಿಕ್ ಮತ್ತು ತುಕಾಲಿ. ತುಕಾಲಿಯು ಕೂಡ ತುಂಬಾ ಆಡುವಂಥ ಇದಿರಲ್ಲ, ಆತನಿಗೆ ತಾಳ್ಮೆ ಕಡಿಮೆ. ಮತ್ತು ಕಾರ್ತಿಕ್ಗೂ ಅಷ್ಟೇ, ಅವನಿಗೆ ತಾಳ್ಮೆ ತುಂಬಾ ಕಡಿಮೆ. ಏನೇ ಮಾಡಿದ್ರು ನಾನೇ ಮಾಡಿದ್ದೀನಿ ಅಂತ ಹೇಳ್ತಾನೆ. ಅತಿ ಬುದ್ಧಿವಂತಿಕೆ ಬಳಸಿ ಎಷ್ಟೋ ಸರಿ ಉಲ್ಟಾ ಹೊಡೆದಿದ್ದು ಕೂಡ ನಾನು ನೋಡಿದ್ದೀನಿ. ಆ ಕಾರಣಕ್ಕಾಗಿ ಕಾರ್ತಿಕ್ ಇದಕ್ಕೆ ಮತ್ತು ತುಕಾಲಿ ಸಂತೋಷ್ ಅನರ್ಹ ಅಂತ ಹೇಳಿ ಹೇಳ್ತಾಳೆ ತನಿಷಾ. ಈ ಮಾತನ್ನು ಕೇಳಿದಂಥ ಕಾರ್ತಿಕ್ ಹೊರಗೆ ಬರೋದನ್ನೇ ಕಾಯ್ದಿರ್ತಾನೆ. ಇನ್ನು ಟಿ ವಿಯಲ್ಲಿ ನೋಡಿದಂಥ ಕಾರ್ತಿಕ್ ತನಿಷಾಗೆ ಹೇಳ್ತಾನೆ, ಕೊಡಬೇಕಾದ್ರೆ ರೀಸನ್ ವ್ಯಾಲಿಡ್ ರೀಸನ್ ಇರೋದನ್ನು ಕೊಡೋದನ್ನು ಕಲಿ. ಅವಾಗ ನೀನು ಹೇಳೋ ಮಾತಿಗೂ ಒಂದು ತೂಕ ಇರುತ್ತೆ, ನಿನಗೂ ಒಂದು ತೂಕ ಇರುತ್ತೆ. ವ್ಯಾಲಿಡ್ ರೀಸನ್ ಇಲ್ಲದಿದ್ದಾಗ ಅದು ತೂಕ ಅನ್ಸಲ್ಲ, ತುಂಬಾ ಅಸಹ್ಯ ಅನಿಸುತ್ತೆ ಅಂತ ಹೇಳಿ ಹೇಳ್ತಾನೆ. ಆಗ ಇಬ್ಬರ ಮಧ್ಯೆ ಮಾತಿಗೆ ಮಾತು ಬೆಳೆದು ದೊಡ್ಡ ಮಟ್ಟಿಗೆ ಗಲಾಟೆನೇ ಆಗಿದೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ನೀವೇನೇ.